ಓಂ ಶ್ರೀ ಸರ್ವಜ್ಞ ವೀತರಾಗಾಯ ನಮಃ. ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಅವಿರಲ ಶಬ್ದ ಘೌನೌಘ ಪ್ರಕ್ಷಾಳಿತ ಸಕಲ ಭೂತಲ ಕಲಂಕ ಮುನಿಭಿರೂಪಾಸಿತ ತೀರ್ಥ ಸರಸ್ವತಿ ಹರತು ನೋ ದುರಿತಾನ್. ಅಜ್ಞಾನತಿಮಿರಾಂಧಾನಾಂ ಜ್ಞಾನಾಂಜನ ಶಲಾಕಾಯ ಚಕ್ಷುರ್ನಿರ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಪರಮಗುರುವೇ ನಮಃ. ಶ್ರೀ ಪರಂಪರ ಆಚಾರ್ಯ ಗುರವೇ ನಮಃ. ಸಕಲ ಕಲುಷ ವಿಧ್ವಂಸಕಂ ಶ್ರೇಯಸಾಂ ಪರಿವರ್ಧಕಂ ಧರ್ಮ ಸಂಬಂಧಕಂ ಭವ್ಯ ಜೀವ ಮನಃ ಪ್ರತಿಬೋಧಕಾರಕಂ ಪುಣ್ಯಪ್ರಕಾಶಕಂ ಪಾಪಪ್ರಣಾಶಕಮಿದಂ ಶಾಸ್ತ್ರಂ ಶ್ರೀ ತತ್ತ್ವಾರ್ಥ ಸೂತ್ರ ನಾಮಧೇಯಂ ಅಸ್ಯ ಮೂಲ ಗ್ರಂಥಕರ್ತಾರಃ ಶ್ರೀ ಸರ್ವಜ್ಞ ದೇವಾಸ್ತದುತ್ತರ ಗ್ರಂಥಕರ್ತಾರಃ ಶ್ರೀ ಗಣಧರ ದೇವಾಃ ಪ್ರತಿ ಗಣಧರ ದೇವಾಸ್ತೇಷಾಂ ವಾಚನಾನುಸಾರಮಾಸಾದ್ಯ ಆಚಾರ್ಯ ಶ್ರೀ ಉಮಾಸ್ವಾಮಿ ದೇವ ವಿರಚಿತಂ. ಶ್ರೋತಾರಃ ಸಾವಧಾನತಾಯ ಶೃಣ್ವಂತು. ಮಂಗಲಂ ಭಗವಾನ್ ವೀರೋ ಮಂಗಲಂ ಗೌತಮೋ ಗಣಿ ಮಂಗಲಂ ಕುಂದಕುಂದಾದ್ಯೋ ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲ ಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಂ ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತಾರಂ ಕರ್ಮಭೂಭೃತಾಂ ಜ್ಞಾತಾರಂ ವಿಶ್ವತತ್ತ್ವಾನಾಂ ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ.
24 ತೀರ್ಥಂಕರ ಭಗವಾನ ಕಿ ಜೈ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಭಗವದ್ ಉಮಾಸ್ವಾಮಿ ವಿರಚಿತ ತತ್ತ್ವಾರ್ಥ ಸೂತ್ರ 1ನೇ ಅಧ್ಯಾಯ ಹಾಗೂ 2ನೇ ಅಧ್ಯಾಯ ಪೂರ್ಣವಾಗಿದೆ. ಇದರಲ್ಲಿ ಮೊದಲನೇ ಅಧ್ಯಾಯದಲ್ಲಿ ಮೋಕ್ಷ ಮಾರ್ಗದ ಉಪಾಯವನ್ನು ತಿಳಿದು ಜೀವಿಗಳ ಜ್ಞಾನದ ವರ್ಣನೆಯನ್ನು ತಿಳಿದೆವು. ಎರಡನೇ ಅಧ್ಯಾಯದಲ್ಲಿ ಜೀವದ ಭಾವಗಳನ್ನು ತಿಳಿದೆವು ಮತ್ತು ಇಂದ್ರಿಯ ಜೀವಿಗಳ ಗತಿ, ಅದರ ಜನ್ಮದ ಭೇದಗಳನ್ನು ತಿಳಿದೆವು. ಇನ್ನು ಮೂರನೇ ಅಧ್ಯಾಯ ಮತ್ತು ನಾಲ್ಕನೇ ಅಧ್ಯಾಯದಲ್ಲಿ ಸಂಪೂರ್ಣ ಮೂರು ಲೋಕಗಳ ವರ್ಣನೆ ಇರುತ್ತದೆ. ಈ ಅಧ್ಯಾಯಗಳಲ್ಲಿ ಅಧೋಲೋಕ, ಮಧ್ಯಲೋಕ ಮತ್ತು ಊರ್ಧ್ವಲೋಕದ ವಿಸ್ತಾರವಾದ ವರ್ಣನೆ ಇದೆ. ನರಕ, ದ್ವೀಪ, ಸಮುದ್ರ, ಕುಲಾಚಲ, ಸುಮೇರು ಪರ್ವತ, ದೇವಲೋಕ, ಸ್ವರ್ಗ, ವಿಮಾನ ಮುಂತಾದವುಗಳನ್ನು ಇಲ್ಲಿ ವಿವರಿಸಲಾಗಿದೆ. ನರಕ, ಸ್ವರ್ಗ ಮತ್ತು ಭೂಗೋಳ, ಖಗೋಳ ಸಂಬಂಧಿಸಿ ಸಮಸ್ತ ವಿವರಣೆಗಳು ಆಸಕ್ತಿದಾಯಕ ಶ್ರದ್ಧೆ ಮಾಡಲು ವಿಷಯವಾಗಿವೆ. ಏಕೆಂದರೆ ನಮಗೆ ಸ್ವರ್ಗ ಮತ್ತು ನರಕಗಳು ಪರೋಕ್ಷವಾಗಿ ಇರುತ್ತವೆ. ಅವು ನಮ್ಮ ಇಂದ್ರಿಯ ಜ್ಞಾನಕ್ಕೆ ಗಮ್ಯವಾದದ್ದು ಅಲ್ಲ.
ಇದೇ ರೀತಿ ದ್ವೀಪ ಸಮುದ್ರಗಳು ಮತ್ತು ಸೂರ್ಯ ಚಂದ್ರ ಮುಂತಾದ ಸಮಸ್ತ ಭೌಗೋಳಿಕ ಮತ್ತು ಖಗೋಳಿಕ ಕಥನವೂ ಸಹ ಅತ್ಯಂತ ಪ್ರಾಚೀನವಾಗಿರುತ್ತದೆ. ಈ ಎರಡೂ ಅಧ್ಯಾಯದಲ್ಲಿ ಜೈನಾಗಮವು ಮಾನ್ಯ ಮಾಡಿರುವ ಭೂಗೋಳ ಮತ್ತು ಖಗೋಳದ ವರ್ಣನೆ ಸಿಗುತ್ತದೆ. ಈ ಮೂರೂ ಲೋಕದ ವರ್ಣನೆಯನ್ನು ಆಚಾರ್ಯರು ಸೂತ್ರ ರೂಪದಲ್ಲಿ ತಿಳಿಸಿದ್ದಾರೆ. ಅದರಲ್ಲಿ ಮೊದಲು ಅಧೋಲೋಕದ ವರ್ಣನೆಯು ಪ್ರಾರಂಭವಾಗುತ್ತದೆ. ತತ್ತ್ವಾರ್ಥ ಸೂತ್ರ 3ನೇ ಅಧ್ಯಾಯ 1ನೇ ಸೂತ್ರ. ರತ್ನ ಶರ್ಕರಾ ವಾಲುಕಾ ಪಂಕ ಧೂಮ ತಮೋ ಮಹತ್ತಮಃ ಪ್ರಭಾ ಭೂಮಾಯೋ ಘನಾಂಬು ವಾತಾಕಾಶ ಪ್ರತಿಷ್ಠಾಃ ಸಪ್ತಾಧೋಧಃ. ರತ್ನ ಶರ್ಕರಾ ವಾಲುಕ ಪಂಕ ಧೂಮ ತಮಃ ಮಹತ್ತಮಃ ಪ್ರಭಾ ಭೂಮಾಯೋ ಘನಾಂಬು ವಾತ ಆಕಾಶ ಪ್ರತಿಷ್ಠಾಃ ಸಪ್ತ ಅಧೋ ಅದಾಹ. ಈ ಸೂತ್ರದ ಅರ್ಥ ರತ್ನಪ್ರಭ, ಶರ್ಕರಾಪ್ರಭ, ವಾಲುಕಾಪ್ರಭ, ಪಂಕಪ್ರಭ, ಧೂಮಪ್ರಭ, ತಮಃಪ್ರಭ, ಮಹಾತಮಃ ಪ್ರಭ ಈ ಏಳು ಭೂಮಿಗಳು ಒಂದರ ಒಳಗೆ ಒಂದು ಇವೆ. ಇವು ಘನೋದಾಧಿ ವಾತವಲಯದ ಆಧಾರವಾಗಿ ಇವೆ. ಘನೋದಾಧಿ ವಾತವಲಯ ಘನವಾತವಲಯದ ಆಧಾರವಾಗಿದೆ. ಘನವಾತವಲಯ ತನುವಾತವಲಯದ ಆಧಾರವಾಗಿದೆ ಮತ್ತು ತನುವಾತವಲಯ ಆಕಾಶದ ಆಧಾರವಾಗಿದೆ. ಹಾಗೂ ಆಕಾಶವು ಸ್ವಯಂ ತನ್ನ ಆಧಾರವಿದೆ. ಏಕೆಂದರೆ ಆಕಾಶವು ಎಲ್ಲಕ್ಕಿಂತ ದೊಡ್ಡದು ಮತ್ತು ಅನಂತವೂ ಆಗಿದೆ. ಆದ್ದರಿಂದ ಅದರ ಆಧಾರ ಬೇರೆ ಇರಲಾರದು.
ಈ ಸೂತ್ರದ ವಿಶೇಷಾರ್ಥ: ರತ್ನಪ್ರಭ ಹೆಸರಿನ ಮೊದಲನೆಯ ಪೃಥ್ವಿಯು 1,80,000 ಯೋಜನ ದಪ್ಪವಾಗಿದೆ. ಅದರ ದಪ್ಪ ಭಾಗವು ಮೂರು ಭಾಗವಾಗಿದೆ. ಮೇಲಿನ ಖರಭಾಗ 16,000 ಯೋಜನ ದಪ್ಪವಾಗಿದೆ. ಅದರ ಒಳಗಿನ ಪಂಕಭಾಗ 84,000 ಯೋಜನ ದಪ್ಪವಿದೆ. ಅದರ ಕೆಳಗಿನ ಅಬ್ಬುಲ್ಲ ಭಾಗವು 80,000 ಯೋಜನ ದಪ್ಪವಾಗಿದೆ. ಖರಭಾಗದ ಮೇಲೆ ಮತ್ತು ಕೆಳಗೆ ಒಂದೊಂದು ಸಾವಿರ ಯೋಜನ ಬಿಟ್ಟು ಮಧ್ಯದ 14,000 ಯೋಜನ ದಪ್ಪ ಮತ್ತು ಒಂದು ರಜು ಪ್ರಮಾಣ ಉದ್ದ ಅಗಲದ ಭಾಗದಲ್ಲಿ ರಾಕ್ಷಸರನ್ನು ಬಿಟ್ಟು ಉಳಿದ ಏಳು ಪ್ರಕಾರದ ವ್ಯಂತರರು ಮತ್ತು ಅಸುರಕುಮಾರರನ್ನು ಬಿಟ್ಟು ಉಳಿದ ಒಂಬತ್ತು ಪ್ರಕಾರದ ಭವನವಾಸಿ ದೇವತೆಗಳು ವಾಸ ಮಾಡುತ್ತಾರೆ. ಪಂಕಭಾಗದಲ್ಲಿ ರಾಕ್ಷಸರು ಮತ್ತು ಅಸುರಕುಮಾರರು ವಾಸಿಸುತ್ತಾರೆ ಮತ್ತು ಅಬ್ಬುಲ್ಲ ಭಾಗದಲ್ಲಿ ಪ್ರಥಮ ನರಕವಿದ್ದು ಅದರಲ್ಲಿ ನಾರಕಿಗಳು ವಾಸಿಸುತ್ತಾರೆ. ಮೊದಲನೆಯ ಪೃಥ್ವಿಯ ಕೆಳಗೆ ಸ್ವಲ್ಪ ಕಮ್ಮಿ ಒಂದು ರಜು ಅಂತರಾಳ ಬಿಟ್ಟು ಎರಡನೆಯ ಶರ್ಕರಾಪ್ರಭಾ ಪೃಥ್ವಿ ಇದ್ದು ಅದರ ದಪ್ಪ 32 ಯೋಜನವಿದೆ. ಅದರ ಕೆಳಗೆ ಸ್ವಲ್ಪ ಕಮ್ಮಿ ಒಂದು ರುಜು ಅಂತರಾಳದಲ್ಲಿ ಮೂರನೆಯ ವಾಲುಕಾಪ್ರಭ ಪೃಥ್ವಿ ಇದೆ. ಅದು 28,000 ಯೋಜನ ದಪ್ಪವಿದೆ. ಅದರ ಕೆಳಗೆ ಸ್ವಲ್ಪ ಕಮ್ಮಿ ಒಂದು ರುಜು ಅಂತರದಲ್ಲಿ 24,000 ಯೋಜನ ದಪ್ಪವಾದ ನಾಲ್ಕನೆಯ ಪೃಥ್ವಿ ಇದೆ.
ಇದೇ ರೀತಿ ಕೆಳಕೆಳಗೆ ಸ್ವಲ್ಪ ಕಮ್ಮಿ ಒಂದೊಂದು ರುಜು ಅಂತರದಲ್ಲಿ 20,000 ಯೋಜನ ದಪ್ಪವಾದ ಐದನೆಯ ಪೃಥ್ವಿ ಮತ್ತು 16,000 ಯೋಜನದ ದಪ್ಪವಾದ ಆರನೆಯ ಪೃಥ್ವಿದೆ. ಮತ್ತೆ ಸ್ವಲ್ಪ ಕಡಿಮೆ ಒಂದು ರುಜು ಅಂತರಾಳದಲ್ಲಿ 8,000 ಯೋಜನ ದಪ್ಪವಾದ ಏಳನೆಯ ನರಕವಿದೆ. ಏಳನೆಯ ನರಕದ ಒಂದು ರುಜು ಕೆಳಗೆ ಲೋಕದ ಅಂತ್ಯ ಇದೆ. ಈ ಏಳು ಪೃಥ್ವಿಗಳ ಉದ್ದ ಮತ್ತು ಅಗಲ ಲೋಕದ ಕೊನೆಯವರೆಗೆ ಇದೆ. ಈ ಪೃಥ್ವಿಗೆ ಯಾವ ಹೆಸರಿದೆಯೋ ಹಾಗೆಯೇ ಅದರಲ್ಲಿ ಪ್ರಭೆ ಇರುತ್ತದೆ. ಮುಂದಿನ ಸೂತ್ರದಲ್ಲಿ ರತ್ನಪ್ರಭಾದಿ ಭೂಮಿಗಳಲ್ಲಿ ನರಕಗಳ ಸಂಖ್ಯೆಯ ವರ್ಣನೆ ತಿಳಿಯಲು ಇದ್ದೇವೆ. ಚೌಬೀಸು ತೀರ್ಥಂಕರ ಭಗವಾನ ಕಿ ಜೈ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಭಗವತ್ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮೂರು ಕಡಿಮೆ 9 ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.